ಚೀ ಚಿ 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 ಛಾ ಛ ಛ ಛ. ಏನು ಮಾರ ಇವ್ರು ಬಾಡಿಗೆದಾರು ಎಷ್ಟ್ ಹೊಲಸಾಟ ಮಾಡಿ ಬಿಟ್ಟಾರ. ನಾವು ಎಲ್ಲಿ ಕಾಲಿಟ್ರು ಬರೀ ಹೊಲಸ ಕಾಣ್ತೈತಿ. ಎಟ್ ಹೇಳ್ಬೇಕು ಯಾರಿಗ್ ಗೊತ್ತ ಇವ್ರಿಗೆ, ಸಾಕಾಗಿ ಹೋಗೈತಿ. ಅಯ್ಯೋ ಮಾರ ಏನಿದ ಇವೇನು ಬಾಗಿಲು ತೋರಣ ಹಾಕಿ ಹಾಕ್ಯಾರ ಇದ್ರ ಕಾಲಾಗಿಂದ ಮ್ಯಾಟ ಇದು ಸಾಕ್ಸ. ಛೇ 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 ಛೇ. ಏ ಮಲ್ಯ, ಏ ಮಲ್ಯ ಬಾರಲೇ ಇಲ್ಲ, ಎಲ್ಲಿ ಹೋಗಿದ್ದಿಲ್ಲ?
ಏ ಬನ್ರಿ ಸಾವ್ಕಾರ, ಒಂದಕ್ಕೆ ಹೋಗಿದ್ ಅದಕ್ಕೂ ಬಿಡಂಗಿಲ್ಲ ಅಂತಿರ್ಲ ನೀವು.
ಬರೀ ಇದಾತ್ಲ ನಿಂದು ಒಂದಕ್ಕೆ ಹೋಗೋದ್ನ ಸಂಡಾಸ್ಕ್ ಹೋದ್ನ ಅಂತ ಹೇಳಿ ಕೆಲ್ಸ. ನಡಿ
ಆ ಬಂದ್ರಿ ಏನ್ ಮಾಡಂದ್ರಿ ಮತ್ತ ಅದನ್ನ? ಏನ್ ತಡ್ಕೊಳಕ್ ಬರ್ತೈತಿ ಅದನ್ನ?
ತಿನ್ ತಿಂತೀರ ಮಗನ ಗಾವತ್ತಂಗ.
ಮತ್ತೆ ಮ್ಯಾಲ ಹೋದ್ರ ತಳಕ್ ಬರ್ತೈತಿ.
ಹಾ ಅದ ಮುಕ್ಕಡೆ ಹಚ್ಕೊಂತ ಹೋಗತ್ತ ಪೈಲ ಬಾಡಿಗೆದವ್ರೆಲ್ಲ ಅದಾರ ನೋಡ್ಕೊಂಬ್ರು ಪೈಲ, ಇಲ್ಲ ಅಂದ್ರ ಅವ್ರು ಇವತ್ ಬಿಟ್ಟು ಅಂದ್ರ ಬಾಡಿಗೆನ ಕೊಡಂಗಿಲ್ಲ ಅವ್ರು ಮುಂದಿನ ತಿಂಗಳತನ.
ಆಯ್ತ್ ನಡ್ರಿ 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 ನಡ್ರಿ.
ನಡಿ ಬಾ ಬಿಡ ಬಾ. ಏ ಬಿಡ್ಲೆ ಬಿಡ್ಲೆ, ಏ ಮಗನ ಬಿಡಲೆ, ಏನ್ ಮಾಡತ್ತಿಲ್ಲ ರೀ
ಬಿದ್ದೇನ್ರಿ ಅಲ್ಲಿ ಎಡಿ ಕೇಸ
ನೀ ಬೀಳುದಟ್ಟತ್ತಿರ್ಲಿ ಮಗನ, ನಮ್ದೆಲ್ಲ ಲುಂಗಿನ ಕಳಿತಿದ್ದಿಲ್ಲ ಅದನ್ನ ಮೊದಲ. ನಿನ್ಗೇನ್ ಹೇಳೋದ್ ಬೈನ ಶನಿ ಅದೇ
ಒಳಗೇನ್ ಹಾಕೊಂಡಿಲ್ರಿ?
ಹಾಕೊಂಡ್ ಮಂದಿನ ಬಾರು
ಇದ ಆತ್ರಲ್ಲ ಬರೀ ನಿಮ್ಮದ
ಮ ಬಡಿಸಿ ಮಗನ ಬಾ ಗೊತ್ತೈತಿ. ಅಪ್ಪ ಎಲ್ಲ ಹೋಗಿ ಎಲ್ಲಾರು ಕರ ಬರೋ ಒಂದೇಟ ಲೋಗ ಲೋಗ.
ಎಲ್ಲ ಕುರ್ಚಿ ತಗೊಂಬರ್ತಂಗ ಅಪ್ರಿ ಕುಂದ್ರಾಕ ನಿಮ್ಗೆ ಆಮೇಲೆ ಕರಿಯಾಕ ಬರ್ತೈತಿ.
ಹಾ ಕುರ್ಚಿ ತಂಬರೋ. ಅವ್ನ ಅವನ್ ಆ ಮನುಷ್ಯ ಮುಂದ್ ನಾ ಒಳಗಡೆ ಚಡ್ಡಿ ಹಾಕ್ಲಿ ಅಂತ ಗೊತ್ತಾರ ನನ್ನ ಮರ್ಯಾದಿನ ತೆಗೆದ್ ಬಿಡ್ತೈತಿ ಮಬ್ಬ ಸುಳಿ ಮಗ. ಅಟ್ಟ ಮೇಂಟೈನ್ ಮಾಡೇನ್ ಚಲೋ ಆತ್. ಏ ಲಗುನ ತಗೊಂಬಾರ್ಲೆ ಕುರ್ಚೆ, ಎಟ್ಟೋತ್ ಮಾಡ್ತಾನ್ಲೆ ಅವ್ನ ಅವನು ಒಂದ್ ಕುರ್ಚಿ ತಂದು ಹೋಗ್ಯಾಕವ. ಏ ತಗೊಂಬಾರಲೇ
ಗಾಪ್ರಿ ಸಾವ್ಕಾರ, ಎಲ್ಲಾ ಸಿಕ್ ಸಿಕ್ಕಲ್ಲಿ ಇಟ್ಟಿರ್ತಾರ ಅಲ್ಲಿ ಮೂಲ್ಯಾಗದು, ಮತ್ ತಗೊಂಬರ್ಬೇಕು ಹುಡುಕ್ಯಾಡ್ ಕ್ಯಾಸ.
ಜಲ್ದಿ ತಗೊಂಬಾರ್, ಎಟ್ಟೋತ ನಿಂದ್ರಲ್ಲ ಇಲ್ಲ.
ಮತ್ರಿ ಏನಾಗಲ್ಲ ತೋರ್ ನಿಂದ್ರಿ.
ಚೆನ್ನಾಗ್ ವರ್ಷದನ ಎರಡು ಸತ ವರ್ಷ ಯಾರಿಗ್ ಗೊತ್ತದನ.
ಏ ಕುಂದ್ರಿ ಕುಂದ್ರಿ ಕುಂದ್ರಿ.
ಏ ಇವ್ ಯಾವ ಯಾವ ಕುರ್ಚಿ ಅಟ್ಟ ತೊಳಿ ಸ್ವಚ್ಛ ಮಾಡ, ನನ್ನ ಸ್ವಚ್ಛ ಮಾಡೋದಿಲ್ಲ ಪೂರಾ.
ಇಲ್ರಿ ಗಾನಾಗಿತ್ತು ತೋರಿ ಹಿಂದ ಅದ್ರ ಸಂಬಂಧ ಅದ.
ಏ ಮಗನ ಬಿಳಿ ಅರೆ ಬದಾವ್ ಗಾನಕತ್ತ ಇಲ್ಲ
ಆಯ್ತು ತೋರ್ ಕುಂದ್ರಿ ಕುಂದ್ರಿ.
ಎಲ್ಲಾವ ಗಂಟು ಬಿದ್ದಿಲ್ಲ ನನಗೆ.
ಹೇಳ್ರಿ ಏನಾತೀಗ
ಅವ್ ಕರ ಬರೋ ಲಗು ಲಗು ಕರದ ಕೆಲಸ ಬರಬರ ಬಾಡಿಗೆ ವಸೂಲಿ ಮಾಡ, ಮತ್ತೆ ಮುಂದಿನ ಅಪಾರ್ಟ್ಮೆಂಟಿಗೆ ಹೋಗ್ಬೇಕು ನಾವ.
ಸಾವ್ಕಾರ? ಇಲ್ಲಿ ಕುಂತ್ರ ಒಂದ್ ನಾಯಿ ಸತ್ತಕನು ಮೂಸ್ ಮಾಡಂಗಿಲ್ಲ ನಿಮ್ಮನ.
ಯಾಕ
ಮ್ಯಾಲ ಹೋಗಿ ನಡ್ರಿ ಗಪ್ಪ, ಎಲ್ಲಾರು ತಾವ ಬರ್ತಾರ ಅಲ್ಲೇ ಮ್ಯಾಲೆ ಅಂದ್ರ.
ಮೇಲೆ ಹೋಗೋಣ?
ಇಲ್ಲಿ ಯಾವ ಮೂಸ ಮಾಡಂಗಿಲ್ಲ ನಿಮ್ಮನ. ಹೇಗ್ ಕೇಳ್ರಿ ಮ್ಯಾಲ ನಡ್ರಿ ಗಪ್ಪ ಹೋಗುಣಂತ.
ಮೂಸ್ ನೋಡಾಕ ನಾ ಮೂಸ್ ನೋಡಲ್ಲ, ನನ್ನ ನಾಯಿ ಮಾಡಿ ಮಗನ.
ನಾ ಮಾಡಿಲ್ರಿ, ಅವ್ರ ಹಂಗ ತಿಳ್ಕೊಂಡಾರ. ಅದಕ್ಕೆ ಒಬ್ಬರ ಬರಾಕತ್ತಾನೆ ನೋಡ್ರಿ.
ನಡಿ ಅಲ್ಲೇ ಹೋಗೋಣ ನಡಿ ಮ್ಯಾಗ.
ಎಷ್ಟೊತ್ತಾತ್ ಬಂದ್ ನಾವ್ ಇಲ್ಲಿ.
ನಡಿ ತೊಂಬ ಕುರ್ಚಿ ತೊಂಬ ಮ್ಯಾಗ.
ನಡ್ರಿ ನಡ್ರಿ ಬರ್ತಾನೆ ನಡ್ರಿ ನಾ.
ಯಾವ ನನ್ನ ನಾಯ್ಕಿಂತ ಕಡಿಗೆ ಮಾತಾಡ್ತಾರಲ್ಲ ಮಗ ಇದಾವ.
ಅಯ್ಯ ಹೆಂಗ್ ಸಾವ್ಕಾರ ಈ ಸಾವ್ಕಾರ ಬೆನ್ನ ಹತ್ತಿ ಬ್ಯಾಸರ ಆಗೈತ್ ಮಾರ್ರೆ ನನಗಂತ.
ಮಾರಾಯ, ಈ ಕೆಟ್ಟ ರನ ರನ ಬಿಸಿಲಾಗ ಬಾಡಿಗೆ ವಸೂಲಿ ಮಾಡೋದು ಅಂದ್ರೆ ದೊಡ್ಡ ತಲೆನೋವು. ಅದ್ರಾಗ ಇವೊಬ್ಬ ಲೇ ತೊಗೊಂಬಾರ್ಲೇ ಮಾರ ಕುರ್ಚೆ, ಅವನು ಶನಿ ಗಟ್ಟಿ ಬಿದ್ದಾಗ ಬಿದ್ದ ನೋಡಿ ಇವೊಬ್ಬ. ತೊಗೊಂಬ ಲಗು ಎಡ್ಡದ್ ಮಾಡಕತ್ತಿ ನೋಡಿ, ಇಲ್ಲಿ ಬಿಸಿಲು ಹೆಂಗೈತಿಲ್ಲ.
ಬರ್ಬೇಕು ಬ್ಯಾಡ್ರಿ ಅದ.
ತಗೊಂಡ್ ಲಗು ಲಗ ಇಲ್ಲಿ ಹಾಕದ ಇಲ್ಲ.
ಆ ಬಿಲ್ಡಿಂಗ್ ಕಟ್ಸಿರಿ, ಜಿನ್ನೆ ನಾಟಕ ಕಟ್ಸಿಲ್ಲ.
ಏ ಕುಂದ್ರಲೇ, ಮನ್ಯಾಗ ಇದ್ದ ಇಪ್ಪತ್ತೈದು ವರ್ಷ ಜೀವನ ಮಾಡತ್ತಾರ ಅವ್ರ ಮಂದಿ. ಈಗ ಹೇಳ್ದ ನಾವು ಜಿನ್ಯದ ಬಗ್ಗೆ.
ಹೌದ್, ಅದಕ್ಕ ಯಾ ನನ್ನ ಮಗ ಒಬ್ಬ ನನ್ನ ಮಗನು ಬಾಡಿಗೆ ಕೊಡಾಕ ಮುಂದೆ ಬರುವಲ್ಲ.
ಏ ಬೀಡಲೇ, ಇನ್ನು ನನ್ಗೇನ್ ಹೊಡಿತೆ ನೋಡಿನ,
ಕೊಂದ್ರಿ ಕೊಂದ್ರಿ, ಇನ್ನೇನ್ ಕರೆದು ಬರ್ಲಿ, ಬರ್ತಾರ ಅವ್ರ?
ಏನ್ ಮಾಡ್ತೇನೆ ನೋಡ.
ಕರೆದು ಬರ್ತೇನೆ ತಗೋರಿ.
ಜಲ್ದಿ ಹೋಗ, ಜಲ್ದಿ ಕರ್ದ ಬಾ, ಪಟ್ನ ಬಾ ಅಂತ ಅವ್ರಿಗೆ.
ಜೌಕಾರ ಮನಿ ಕಟ್ಟಿಸ್ತಾನೋ, ಬರೀ ಮ್ಯಾಲಿಂದ ತಳಗ ತಳಗಿಂದ ಮ್ಯಾಲೆ ಬರೀ ನಾನ ಸಾವಿದ್ ನೋಡ್ ಮಾರ. ಏನ್ ಕರ್ಮ. ಏ ಬಡ ಬಡ ಬರ್ರಿ, ಮನಿ ಮಾಲಕ್ ಬಂದಾನ ಮ್ಯಾಲ್ ಕುಂತಾನ ಅಲ್ಲಿ. ನೌಕರ್ ಬರ್ಲಿಕ್ಕಂದ್ರ ಸತ್ತ ಹೊಕ್ಕಾನವ. ಪಟ್ನ ಬರ್ರಿ ನೋಡ. ಇವು ಎಲ್ಲೆಲ್ಲಿ ಹೊಕ್ಕಾವ ಯಾಂಬಲ್. ಏ ಬರ್ರಿ ಓ ಮಾರ, ಏ ಬರ್ರಿ ಓ, ಮತ್ತೊಂದ್ಸಲ ಬರಕ್ ಆಗಂಗಿಲ್ಲ ನನಗ್, ಬರ್ರಿ ಲೌಕರ್. ಏ ಬರಾವ್ರ ಇಲ್ಲಪ್ಪ ನಿಮ್ಮ ಲೌಕರ್ ಬರ್ರಿ. ಏನ್ ಸಾವ್ಕಾರ ಹೋಗ್ಕೊಳಕತ್ತಾನ ಇಲ್ಲಿ, ಬಾ ಪಟ್ ಲೌಕರ್ ಬಾ. ಅಯ್ಯೋ ಮ್ಯಾಲಿಂದ ಅವ್ರದೊಂದ್ ಐತಿ, ಇದೊಂದ್ ಮ್ಯಾಲ ಹತ್ತುದು ಅದೊಂದ್ ಮ್ಯಾಲ ಹತ್ತುದು ಮರ ಇಲ್ಲೇ ಒದ್ರಿ ಹೇಳ್ಬಿಡ್ತೇನೆ. ಏ ಸಂಗವ್ವ ಮಲ್ಲವ್ವ ಕಲ್ಲವ್ವ ಎಲ್ಲಪ್ಪ ಲೌಕರ್ ಬರ್ರಿ ಓ, ಸಾವ್ಕಾರ ಹೋಗ್ಕೊಳಕತ್ತಾನ, ಮ್ಯಾಲ್ ಬರಕಂಗ ನನಗ. ಬಲ್ ಪಟ್ನ ಬಂದ್ರೆ ಚಲೋ, ಇಲ್ಲ ಅಂದ್ರ ಮತ್ ನೋಡ್ ಮತ್ ಸಾವ್ಕಾರ ಬಂದಂದ್ರ ಎಲ್ಲಾ ಕಳದ ಬಿಡ್ತಾ ನಿಮ್ಮನ. ಲೌಕರ್ ಬರ್ರಿ.
ರಣ ಬಿಸ್ಲಾಗ ಬಂದ ಇವಾನ ನನ್ನ ಒಬ್ರು ಕುಂತಾರಲ್ಲ ಕೇಳ್ಬಪ್ಪ ಇವ್ರನ್ನ. ಅಣ್ಣ ರೀ, ಅಲ್ರಿ, ಇವ್ರು ಓನರ್ ಬಂದಾರಂತಲ್ರಿ,
ಬರ್ರಿ ಅಕ್ಕಾರ. ಹಾ ಬಂದಾರ ನೋಡ್ರಿ. ಈಗ ದನ ಬ ದನ ಬಡ್ದಂಗ ಬಗಲ ಬಡ್ದು ಹೋಗ್ಯಾನ್ರಿ ನಮ್ದು. ಒಂದ್ ತಾರೀಕ್ ಬಂದ್ಕೂಡ್ಲೆ ಅವ ಅವನ ಆಳ್ದನ್ರಲ್ಲ ರೀ ಅವ ಬಗಲ ದನ ದನ ಬಡಿಯತಾನ್ರಿ.
ಯಾರು ಬಂದಿರ್ರಿ? ಹಾ ಹಾ ಹಾ
ಈ ಹುಡುಕಾಡೋ ಸಲುವಾಗಿ ನಾನು ಬರ್ತೇನ್ರಿ ಈಗ ಮ್ಯಾಲ.
ಹೌದ್ ಹೌದ್ರಿ.
ಹಾ
ಏ ಅದಕ್ಕ ಹಾಗೂ ಎದ್ರ ಮುರಿ ಮನೆ ಸಂಘ ಫೋನ್ ಮಾಡಿಲ್ರಿ.
ಹೌದ್ರಿ.
ಆ ಓನರ್ ಬಂದಾನಂತ ಬಾ ಈಗ ಅಂತ ಹೇಳ್ಯಾರ. ಅದ್ರ ಸಂಬಂಧ ಬಂದ್ ಭೇಟಿ ಆಗೋದ್ರಂತ ಬಂದೀನಿ.
ಈ ಒಂದ್ ತಾರೀಕ್ ಬಂತಾನ ಹೆಂಗ್ ಕರೆಕ್ಟಾಗಿ ಬರ್ತಾನ ನೋಡ್ರಿ ಅವ್.
ಅದ ರೀ, ಅದನ್ನ ಕೇಳಾಕ ವಿಚಾರ್ಸಕ ಬಂದೇನ್ರಿ ನಾನು.
ಆ ಮನ್ಯಾಗ ಏನಾರ ಸಮಸ್ಯೆ ಆಗಿರ್ತಾವ, ಪೈಖಾನೆಗ್ ಬಾಗಲಿರ್ಲ ಅದಿರ್ಲ.
ಏನ್ ನಮ್ದು ಹಾ ರೀ, ನಮ್ದು ಒಟ್ಟ ಮೋಟ್ರ್ ಬಂದ್ ಬಿದ್ದೈತ್ರಿ ಅವಾಗಿಂದ. ಅದ್ರ ಸಂಬಂಧ ಎಲ್ಲ ಕೇಳಾಕ ಅಂತೇಳಿ ಬಂದಿದ್ದೇನ್ರಿ ನಾನು. ಅದ್ ಕೇಳಿ ಬರ್ತೇನ್ರಿ.
ಹಾ ಕೇಳ್ಬೇರಿ, ನಾನು ಬರ್ತಾನ ನೋಡ್ರಿ ಈಗ. ಅವ್ಗ ಆಯ್ತು ತಿರುತಾನ ಈಗ ಅವ್ನು.
ಆಯ್ತಾಯ್ತು, ಅದ.
ಎಷ್ಟೊತ್ ಮಾಡ್ತಾನೋ ಮಾರಾಯ.
ಏನ್ರಿ ಸಾವ್ಕಾರ,
ಏನಾತ್ಲೇ
ಮ್ಯಾಲ್ ಹೆತ್ತಿ ತಳಗಿಳದ ರಗಡ ಹೋಗ ಹೊಂಟತ್ ನಂದು.
ಲೇ ಹುಚ್ಚ ಮಲ್ಯ, ಎರಡ್ ಸಲ ಹೇಳ್ಬೇಕು ನಿಂಗೆ, ಜಲ್ದಿ ಕರ್ದ ಬಾ. ನೋಡ್ ಬಿಸಿಲಾಗ ನೋಡಿಲ್ ಹೆಂಗ್ ಕುಂತಿನ ಇಲ್ಲಿ ದೇವ್ ಕುಂತಂಗ.
ಸಾವ್ಕಾರ ಹುಚ್ಚು ಮಲ್ಯ ಹುಚ್ಚು ಮಲ್ಯ ಅನ್ನಕ್ ಹೋಗ್ಬ್ಯಾಡ್ರಿ.
ಯಾಕ
ರೊಕ್ಕ ಕೊಟ್ಟ ಕೆಲ್ಸ ನಾ ಅಪ್ಪ ನಮ್ಮ ಹೆಸರು ಇಟ್ಟಾರಿ ಮಲ್ಲಪ್ಪ ಅಂತ ಕೆಲ್ಸ ಹಂಗ ಕರೀರ್ಲ ನೀವ. ಹುಚ್ಚ ಮಲ್ಯ ಹುಚ್ಚ ಮಲ್ಯ ಅನ್ಕೋತಾನ ಎಲ್ಲಾ ಊರ್ ತುಂಬ ಎಲ್ಲ ಬರೀ ಹುಚ್ಚ ಮಲ್ಯ ಅನ್ನಕತ್ತಾರ ನನಗ ಇಲ್ಲಿ.
ಮತ್ತೇನ್ ಎಲ್ಲಾರು ಮತ್ತೆ ಎಲ್ಲಾರು ಏನ್ ಪುಕ್ಕಟ ಹೆಸರು ಇಡ್ತಾರೋ? ಎಲ್ಲಾರು ಅದ್ರ ಕಾರ್ಯಕ್ರಮ ಮಾಡಿ ಹೆಸರು ಇಡ್ತಾರಲ್ವಾ?
ಅಲ್ರಿ ನಾ ಏನ್ ಹುಚ್ಚರ ಗತಿ ಕಾಣಕತ್ತೇನಿ ನಿಮಗ? ಎಲ್ಲಾರ್ಗು ಹಂಗ ಕಾಣಕತ್ತೇನಿ ಆಂಬಲ ಅವ್ರಿಗೆ.
ನೀ ಮಾಡೋ ಆಟಕ್ಕ ಮತ್ತೆ ನಿನ್ ಶಾನ್ಯ ಮಲ್ಯ ಅಂತಾರ, ನಿನ್ ಹುಚ್ಚು ಮಲ್ಯನ ಕರೆಯದಿ ನೀನ.
ಭೂತ್ ಮಲ್ಯ ಅನ್ನಕ್ ಹೋಗ್ಬೇಡ್ರಿ ನೀವು, ಮಲ್ಲಪ್ಪ ಅಂತ ಅಂದ್ರಲ್ಲ.
ಆಯ್ತು ತೋರಲೇ, ಈಗ ಕರೆದ್ ಬಂದಿಲ್ಲ ಅವ್ರ ಏನಂದ್ರ
ಕರ್ ಏ ಬ ಬರ್ತಾರ ಗಪ್ರಿ, ಒಂದ್ ಎರಡ್ ಮಿನಿಟ್ ನಿಂದ್ರಿ. ಏ ಹತ್ತೆ ಹತ್ತೆ ಹೇಳದ ರಗಡೆ ಆಗೇತ್ ನನಗಂತಿ.
ಎಷ್ಟೋತ ಮಾರ, ನನಗರ ಸಾಕಾಗಿ ಹೋತ್ ಮದನ್. ಇದು ಇದನ್ ಮುಗಿಸಿ ಮತ್ತೆ ಇನ್ನೊಂದ್ ಬೀಡಿಂಗ್ ಹೋಗ್ಬೇಕು ಲೇ. ಅವ್ರ ಮನೆ ಹತ್ತು ಹನ್ನೆರಡು ಮನಿ ಅದಾವ, ಅಲ್ಲಿ ವಸೂಲಿ ಮಾಡಕ್ ಹೋಗ್ಬೇಕ
ಅಲ್ಲೂ ಹೋಗಬೇಕ್ರಿ ಇವತ್ತನ.
ಲೇ ಮಾಮ. ಇವತ್ ಹೋಗ್ಲಿಲ್ಲ ಅಂತ ತಿಳ್ಕೊ, ಅವ್ರ ನಾಳೆಯಿಂದ ಬಾಡಿಗೆನ ಕೊಡಂಗಿಲ್ಲ. ಅದಕ್ ಖರ್ಚು ಮಾಡೇನ್ರಿ ಇದಕ್ ಖರ್ಚು ಮಾಡೇನ್ರಿ ಅಂತ ಹೇಳಿ ಕ್ಯಾಸ ಕಳಿಸಿ ಬಿಡ್ತಾರ ನಮ್ಮನ್ನ.
ಮತ್ ಇನ್ನೇನ್ರಿ ಸಾವ್ಕಾರ, ಬರೀ ಬಾಡಿಗೆ ವಸೂಲಿ ಮಾಡೋದ್ರಾಗನ ಇದೀರಿ ನೀವ. ಪಾಪ ಅವ್ರು ರಿಪೇರಿ ಯಾವ ಇವ ಇರ್ತಾವ, ಮಾಡಿಸ್ಕೊಡ್ಬೇಕು. ಬರೀ ರೊಕ್ಕ ಸಿಕ್ಕ್ರ ಸಾಕ ಎಸ್ಕೇಪನ.
ಅವ್ರ ಅಂದಿಲ್ಲ, ನೀ ಎದಕ್ ಅಂತ ಸುಮ್ ಕೂಡ, ಅದಕ್ಕ ನೀನ್ ಹುಚ್ಚು ಮಲ್ಯ ಅಂತ ಹೇಳೋದ್ ನಿನಗ.
ಹ್ಮ್ ಹೌದ್ ತಗೋರಿ.
ಸುಮ್ ಕುಂದ್ರ ಶಾನೆ ಅದಿ ನೋಡಪ್ಪ, ನಿನಗ ಹೆಂಗ್ ನಿಮ್ಮ ಅಪ್ಪ ನಿಮ್ಮ ಅವ್ವ ನಿನ್ನ ಹೆಸರು ಹಡದಾರ್ಲೋ ಹಂಗ ನನಗೂ ನಮ್ಮ ಅಪ್ಪ ನಮ್ಮ ನನ್ ಕಷ್ಟಪಟ್ಟ ಕ್ಯಾಸ ಹಡ್ದಾರ ಏನ ಗೊತ್ತೈತಿ. ಇದನ್ನೆಲ್ಲಾ ಬಿಲ್ಡಿಂಗ್ ಕಟ್ಟಿಸ್ಬೇಕಾರ ನಮ್ಮ ಅಪ್ಪ ನಮ್ಮ ಎಷ್ಟ್ ಕಷ್ಟ ಪಟ್ರ ಅಂತ ನನಗ ಗೊತ್ತೈತ್ಲೆ. ಅದಕ್ಕೆ ಉಳಿಸ್ಕೊಂಡು ಹೋಗ್ಬೇಕಲ್ಲ ಮಗನಾದನ, ನಿನಗೇನ್ ಗೊತ್ತೈತಿ? ಆ ಸುಮ್ ಕುಂದ್ರ
ಅದರಿ ನಿಮ್ಮಪ್ಪ ನಿಮ್ಮವ್ವ ಕಷ್ಟ ಪಟ್ಟಿರಂತ ಕೆಲ್ಸನ ಇಲ್ಲ ಆರಾಮ್ ಕುಂತ ಕೆಲ್ಸ ಬಾಡಿಗೆ ವಸೂಲಿ ಮಾಡಾಕತ್ತೀರಿ ಈಗ.
ಮತ್ ಹೌದ,
ಅವ್ರು ಬಂದಾರ ಬರ್ಲಿ, ಅವ್ರು ಏನೇನ್ ಬೈತಾರಂತ ಕೆಲ್ಸ ಬೇಸ್ಕೊರಿ ನೀವ. ನಾ ನನಗಂತೆ ಆಗಂಗ ನೋಡಿ ಬೇಸ್ಕೊಳಕ್ ಬೇಡ ಅಂತೇನ್ರಿ ನಾ.
ನೀ ಸುಮ್ ಕುಂದ್ರ ಅವ್ರ ಯಾಕೆ ಬೈತಾರ ಮಗನ? ಬಾಡಿಗೆ ಕೊಡಕ್ ಬಂದಾರಲ್ಲ ಅಷ್ಟು ಕೊಟ್ಟ ಹೋಗ್ತಾರ. ಸುಮ್ ಕುಂದ್ರ, ನೀ ಏನ್ ಮಾತಾಡ್ತಲ್ಲ?
ಪಾಪ ಅವ್ರಿಗೆ ರಿಪೇರಿ ಗಿಪೇರಿ ಇರ್ತಾವ, ಮಾಡಿಸ್ಬೇಕು.
ನೀ ಸುಮ್ ಕುಂದ್ರತೋ ನನ್ ಕೊಡ್ಲಿ ಒಂದ.
ಆಯ್ತ್ ತಗೋರಿ, ಗಪ್ ಕುಂದಿರ್ತೇನ್ ತಗೋರಿ ನಾ.
ಯಾವ್ದು ಏ ಹುಚ್ಚ ಮಲ್ಯ, ನನ್ ಬಿ ಪಿ ಇರತೈತ ಮಗನ.
ಸಾವ್ಕಾರ ಗುಳಿಗೆ ತಗೊಂಬಂದಿಲ್ಲ ಸಮಾಧಾನ.
ಕಮಲ ಬಂದಾಳ ಕಮಲ.
ಮ್ಯಾಲಿನ ಮನಿ ಕಮಲಾ ಬಂದಿದ್ದಕ್ಕನ ಮಕದಾಗ ಕೊಳೆ ಕಿತ್ತ ಕಿತ್ತ ಬರಾಕತ್ತೈತ್ರಿ ಸಾವ್ಕಾರ.
ಏನ್ ಮಾತಾಡಕತ್ತಲಿ?
ಕಳೆ ಕಳೆ ಆ ಮೌಲಿ ಮನಿ ಸಂಘವೇನಾರು ಬರ್ಲಂದ್ರ ಈ ಖತರ್ನಾಕ್.
ಹಾ ಕಳೆ, ಹಾ ಹಾ
ನಿಮಗ್ರಿ ನಿಮಗ್ರಿ ನಿಮಗ್ ಹಂಗಾಕತಿ ಅಂತ ಹೇಳಾಕತ್ತೇನ.
ಹಾ ಹಾ ನೀ ಯಾಕ ಹಂಗ ಮಾಡತ್ತಿ? ನನಗ ಆಗ್ಬೇಕದ.
ಅಲ್ಲ ನಿಮ್ ನಿಮಗ ಆಗ್ತತಂತನ ಹೇಳಾಕತ್ತೇನ ಹಂಗ.
ಸುಮ್ ಕುಂದ್ರ ಶನಿ ಅದೇ,
ಹ್ಮ್ ಮಾತಾಡ್ಸ್ರಿ ಮಾತಾಡ್ಸ್ರಿ ಮತ್ತೆ ಪಟ್ನ ಗುಳಿಗೆ ಮಾತಾಡ್ಸ್ರಿ.
ಸುಮ್ ಕುಂದ್ರು ಮಾತಾಡ್ಸ್ತೇನೆ, ನಾ ಮಾತಾಡ್ಸ್ತೇನೆ, ಸುಮ್ ಕುಂದ್ರು.
ಹ್ಞೂ ಮಾತಾಡ್
ಕಮಲಿ, ನೀವ್ ಬಂದಿದ್ದು ಬಹಳ ಖುಷಿ ಆತ್ ನೋಡುವ ನನಗರ. ಯಾಕಂದ್ರ ಇಷ್ಟು ಊರ್ ತುಂಬಾ ಮನಿಗಳದಾವ, ನನ್ನ ಲೆಕ್ಕ ಇಲ್ಲ ಅಷ್ಟು ಮನಿಗಳದಾವ. ಆದ್ರ ಅವ್ರ ಯಾರು ಗಂಡಸರಾಗ್ಲಿ ಹೆಂಗಸರಾಗ್ಲಿ ಇಲ್ಲಿ ತನ ಬಂದ್ ಯಾರು ಬಾಡಿಗೆ ಕೊಡಂಗಿಲ್ಲಪ್ಪ.
ಕೊಡಂಗಿಲ್ಲ ಬರ್ರಿ.
ಆದ್ರ ನಮ್ ಕಮಲಿ ಹಂಗಲ್ಲ.
ಅರಿ
ಯಾಕಂದ್ರ ಈಕಿ ಮುನಿ ಅಷ್ಟು ದೂರ ಐತಿ, ಆದ್ರ ನಾ ಇರೋ ಜಾಗದಾಗ ಬಂದ ಬಾಡಿಗೆ ಕೊಡ್ತಾಳ. ಇದು ನನಗೆ ಬಹಳ ಇಷ್ಟ ಆಗೈತ್ ನೋಡಪ್ಪ ಹುಚ್ಚ.
ಸಮಾಧಾನ ಮಾಡ್ಕೊರಿ, ಬಾಡಿಗೆ ಇಸ್ಕೊರಿ ಪೆಲ್ಲ ಪಟ್ನ
ಇಸ್ಕೋತೀನಿ ತಡಿಯಲ್ಲ, ಪೈಲ ಒಂದಿಟ್ಟು ಹೊಗಳ್ಬೇಕಲ್ಲ ಬಾಡಿಗೆ.
ಏನು ಮುದೋಡೆ ಚಂದಗೆ ಮಾತಾಡೋನ್ ಸ್ವಲ್ಪ. ಹಾ, ನನ್ನ ಗಂಡ ಇನ್ನು ಮಾಡ ನನಗ ಕಮಲಿ ಅಂತ ಕರೆಯಂಗಿಲ್ಲ. ನೀ ಏನ್ ಕಲಿತ್ ಕರಿತೀವ ನಂಗ ಕಮಲಿ ಅಂತ ಏಕ್ಯಾರ?
ಏನ್ ಮಾತಾಡ್ತಾಳಿ ಹೆಣ್ಮಗಳಿಕೆ?
ಅಂದ್ರಲ್ಲ ಮತ್ತ ಕಂಬಲಿ ಅಂತ ಕೆಸ ಅದಕ್ಕ ಮುಗಿಸ್ಕೊರಿ.
ಅಲ್ವಾ, ಏನ್ ಮಾತಾಡಕತ್ತೀನಿ?
ಹಾ, ನಿಂದ್ ವಯಸ್ಸರ ವಯಸ್ಸ ಆಯ್ತ, ಕಮಲಿ ಅನ್ನೋದು ವಯಸ್ಸು ನನಗ.
ಬಿಡಲೇ, ಸುಮ್ ಕುಂದ್ರ.
ಉಗುದಿದ್ದ ಮಖದ ಮೇಲೆ ಕಾಣಕತ್ತೈತ್ರ ಅದ, ಅದಕ್ ಬರ್ಸಾಕತ್ತೇನಿ.
ಸುಮ್ ನೀ ಮತ್ ತೋರಿಸ್ಕೊಡಕಿ ಮುಂದ. ಅಲ್ವಾ ಕಮಲಿ, ನಿನಗ ಚಲೋ
ನೀವ ಕಮಲಿ ಅನ್ನಕ್ ಹೋಗ್ಬೇಡ್ರಿ ನನಗ, ನನ್ನ ಹೆಸರು ಕಮಲಾ ಅಂತ ಐತಿ.
ಹೂನವ ಕಲಂ ಕಮಲವ್ವ ಅಂತ ಅಂತೀನಿ, ನಡೀತೈತಲ್ಲ? ನೋಡುವ ಕಮಲವ್ವ, ನಿನ್ನ ಬಗ್ಗೆ ಹೊಗಳೆ ಮಾತಾಡಕತ್ತಾರ, ನೀ ನನಗ್ ಬೈಯಾಕತ್ತಿಲ್ಲ.
ನೀವ್ ಹೊಗಳ್ರಿ, ನಾ ಬ್ಯಾಡ ಬ್ಯಾಡ ಅನ್ನತ್ತಿಲ್ಲ. ಕಮಲಿ ಅಂತ ಏನ್ ಕರೆದ್ರಿ? ನನ್ ಗಂಡ ನನಗೆ ಇನ್ನು ಮಟ ಕಮಲಿ ಅಂತ ಕರ್ದಿಲ್ಲ ಅಂತ ಹೇಳಾಕತ್ತೇನಲ್ಲ ನಿಮ್ಗ.
ಹ್ಞೂ ಆ ತೋರ್ವ ಕಮಲವ್ವ, ಬಾಡಿಗೆ ಕೊಟ್ಟ ಕ್ಯಾಸ್ ಹೋಗ್ಬಿಡವ್ವ.
ನೋಡ್ರಿ, ನಾ ಇನ್ನ ಬಾಡಿಗೆ ಕೊಡಕ್ ಬಂದಿಲ್ರಿ ಇಲ್ಲಿನ.
ಮತ್ತ
ನಾ ಅಲ್ಲಿ ನಮ್ಮ ಮನ್ಯಾಗ ಸಾಮೆಲ್ಲ ರಿಪೇರಿಗಳು ಬಿದ್ದಾವ್ರಿ, ಮೋಟ್ರ್ ರಿಪೇರಿ ಐತಿ, ಸರಿ ಟೈಮ್ ಟು ಟೈಮ್ ನೀರ್ ಬರ್ವಲ್ಲು.
ಅಲ್ಲವ, ಹೋದ್ ತಿಂಗಳ ರಿಪೇರಿ ಮಾಡಿಸ್ಕೊಟ್ಟಿಲ್ಲ, ಮತ್ತೆ ಅಂತ ರಿಪೇರಿ?
ಮೂರ್ ತಿಂಗಳ ಆಗಾವನ್ನ ನಿಮ್ಮ ಆಳ್ ಮನುಷ್ಯಾಗ ಹೇಳಿ ಕೇಳ್ರಲ್ಲ, ಹುಚ್ಚಮಲ್ಯಾಗ ಹೇಳಿದೆ ನಾ ಅವಂಗ.
ಅಲ್ಲಲೇ ಹೇಳಾಕ್ ಬರ್ತೈತಿಲ್ಲ.
ಹೇಳ್ಯಾಳ್ರಿ ಸಾವ್ಕಾರ, ಮನಿ ಯಾವ್ದಂತ ನನಗ ಕನ್ಫ್ಯೂಸ್ ಆಗ್ಬಿಡ್ತ್ರಿ.
ಹಾ ಲೇ, ಅವಕ್ಕೆಲ್ಲ ಒಂದೊಂದು ಕೋಡಿ ಕೋಡ್ ಹೊಡಿಟ್ಟಿನ, ಅದನ್ನ ಹೇಳಾಕ್ ಬರ್ತೈತಿಲ್ಲ.
ಆ
ಇಟ್ಟಿರಿ ಮೊದ್ಲ ಮರು ಜಾಸ್ತಿ ಐತ್ ನಮಗ, ಗೊತ್ತಾಗಂಗಿಲ್ಲ ನನಗ.
ನಿಮ್ಮ ನೂರ ಎಂಟು ನೂರ ಎಂಟು ಮನಿಗಳ ನಿಮ್ಮ ನಿಮ್ಗೆ ಎಲ್ಲಿ ನೆನಪಿರ್ಬೇಕು?
ನೋಡುವ, ಏನೋ ಸ್ವಲ್ಪ ಅಚಾತಾರದಿಂದ ತಪ್ಪಾಗೈತೆ, ನೀ ಏನ್ ಕಾಳಜಿ ಮಾಡಕ್ ಹೋಗ್ಬೇಡ, ಈಗ ಬಾಡಿಗೆ ಕೊಡ.
ಈಗ ನಂಗ್ ಕಡ್ಸಿ ಬಾಡಿಗೆ ಕೊಡಕ್ ಆಗಂಗಿಲ್ರಿ ಒಂದ್ ರೂಪಾಯಿ.
ಹಂಗನ್ನ
ಇಲ್ಲ ಇಲ್ಲ ಒಂದ್ ರೂಪಾಯಿನ ಕೊಡಂಗಿಲ್ರಿ. ಅದನ್ನ ಹೇಳಾಕಂತ ನೀವು ಬಂದೆನ, ನೀವ್ ಯಾವಾಗ ರಿಪೇರಿ ಮಾಡಿಸ್ಕೊಡ್ತಾರಲ್ಲ ಅವಾಗ ನಾ ಬಾಡಿಗೆ ಇಸ್ಕೊಡ್ತೀನಿ.
ಹಂಗ ಹಂಗ ಅನ್ನಕ್ ಬರುಲವ ಅದ, ಹಂಗ ಅನ್ನಕ್ ಬರ್ಲ, ಬಾಡಿಗೆ ಕೊಡು.
ಹೆಂಗ ತಿಂಗಳ ತಿಂಗಳ ಹೆಂಗ್ ಬಾಡಿಗೆ ನೆನಪಾಕೈತ್ ನೋಡ್ರಿ ನಿಮ್ಗ. ಹಾ, ಅದೇ ಸಾಮಾನು ರಿಪೇರಿ ಆಗಿರ್ತಾವ, ರಿಪೇರಿ ಮಾಡಿಸ್ಕೊಡೋ ಖಬರ್ ಇರಂಗಿಲ್ಲ ನಿಮ್ಗ.
ನಿಮಗ ಆಗ ಹೇಳಿನಿಲ್ವ, ಅದ ಇದ
ಏನಲೇ, ಆಕಿ ಸಂಘವು ಬೇಕಾದ್ಲ, ಈಕಿ ಬ್ಯಾಡ ಆದ್ಲ.
ಸಂಘವನ್ ತೆಗಿಬ್ಯಾಡ್ರಿ
ಸುಮ್ ಕುಂದ್ರಲೇ, ಸುಮ್ ಕುಂದ್ರ. ಆ ತೋರ್ವ, ನೀ ಹೋಗ, ಇವನ್ ಸಂಜೆಗರ್ಸೆ ಕಳಿಸ್ತೀನಿ ಮನಿ ಕಡೆ.
ಹಾ, ಅದೆಷ್ಟ್ ಲಘು ಕಳಿಸ್ಯಾರ ಅವ್ನ ರಿಪೇರಿ ಮಾಡ್ಕೊಡ್ರಿ, ನಾವು ಪೆಲ್ಲ ಹೇಳ್ತೇನೆ ನಿಮಗ್ ನಾ.
ಏನೇನ್ ರಿಪೇರಿ ಅದಾವೆಲ್ಲ ರಿಪೇರಿ ಮಾಡಿಸ್ಕ್ಯಾಸ, ಏನೇನ್ ರಿಪೇರಿ ಅದಾವೆಲ್ಲ ಮಾಡಿಸ್ಕೊಂಡ್ಬಿಡು, ಒಂದ್ ಲಿಸ್ಟ್ ಮಾಡ್ಕ್ಯಾಸ ಇವ್ನ್ ಕೈ ಕೊಟ್ ಕಳ್ಸ, ಆಮೇಲೆ ಬಾಡಿಗೆ ತೊಗೊಂಬಂದ್ ಕೊಡ.
ಹಾ, ನೀವ್ ಯಾವಾಗ ಮಾಡಿಸ್ಕೊಡ್ತಾರಲ್ಲ ಅವಾಗ ತಂದ್ ಕೊಡ್ತೇನ್ರಿ ನಾನು.
ಇವತ್ತ ಮಾಡಿಸ್ ಕಳಿಸ್ತೀನಂತ, ಅವ್ನ್ ಕಳಿಸ್ತೀನೋ ಸಂಜೆ ಗಡ್ಸೆ.
ಹಾ, ಕಳ್ಸ್ರಿ ಕಳ್ಸ್ರಿ, ಆಯ್ತ್ ಆಯ್ತ್ ಕಳ್ಸ್ರಿ ಕಳ್ಸ್ರಿ.
ಹಾ, ಏನ್ ಹೆಣ್ಮಗ
ಸಾವ್ಕಾರ. ನಾ ಅಂತಿ ಹೋಗಂಗಿಲ್ಲ ನೋಡ್ರಲ್ಲೋ, ಯಾ ನಮ್ನಿ ಮಾತಾಡಕತ್ತಾರ ಅವ್ರ.
ಯಾಕಲೇ
ತಗೊಂಡ್ ಬಡ್ದ್ಲಂದ್ರ ನಾ ಏನ್ ಮಾಡ್ಲಿ?
ಸುಮ್ಮ ಕುಂದ್ರಲೇ.
ಏ ನೀವ್ ಬಂದ್ರ ಅಟ್ಟ ಹೊಕ್ಕನ ಇಲ್ಲ ಹೋಗಂಗಿಲ್ರಿಪ್ಪ.
ಏ, ನಾ ಯಾರ ಮನೆಗ್ ಹೋಗಂಗಿಲ್ಲ, ಸಂಗವ್ವನ ಮನೆ ಬಿಟ್ರೆ ಯಾರ ಮನೆಗ್ ಹೋಗಂಗಿಲ್ಲ.
ಸಂಘವನ್ ಹೆಸರು ತೆಗಿಬ್ಯಾಡ್ರಿ.
ಏ ನೀ ಮತ್ತನ ನನಗ್ ಆ ಆಕತ್ಲ, ಅದಕ್ಕ ಅದಕ್ಕ ನಿನ್ಗೆ ಹೇಳತ್ತೀನಿ, ನೀ ತ್ರಾಸ್ ಮಾಡ್ಕೋಬೇಡ, ನನಗ್ ತ್ರಾಸ ಆರ್ ಚಿಂತಿಲ್ಲ.
ಅಲ್ಲ ನಿಮಗ ತ್ರಾಸ ಆಗ್ತದೆ ಅಂತ. ಹ್ಮ್
ಸಂಜೆ ಕಡ್ಸಿ ಆಕಿ ಮನಿಗ್ ಹೋಗಿ ಏನೇನ್ ರಿಪೇರಿ ಅದ ಮಾಡಿಸ್ಕ್ಯಾಸ ಬಾಡಿಗೆ ಇಸ್ಕೊಂಡ್ ಬಾ.
ಒಟ್ಟ ನಾನು ಬರ್ಸಾಕ ನಿಂತಿರಿ ನೀವು, ಗ್ಯಾರಂಟಿ ಆತ್ ನನಗ.
ಬಡಸ್ಕೊಂಡ್ರು ಚಿಂತಿಲ್ಲ, ಹೋಗಿ ರಿಪೇರಿ ಮಾಡಿಸಿ ಬಾ. ಬಾಕಿದವ್ರು ಯಾರ್ಯಾರ ಕರಿ ಹೋಗ, ಇಂತ ಬಿಸಲಾಗ ಇನ್ನು ಕುಂತಿನ ಹೆಂಗ್ ನೋಡಿಲ್ಲ
ಅಪ್ಪನ ಆಗಂದ ಕರ್ದ ಕರಿ ಆತ, ನೀ ಬರ್ತಾ ಇರ್ಲ ನೋಡ್ತೀನಿ ಗೊತ್ತ.
ಹೋಗ.
ಸಾವ್ಕಾರ್ರಿ, ಅವ್ರೇನ್ ಮ್ಯಾಲ ಬರೋಂಗ್ ಕಾಣಂಗಿಲ್ಲ, ತಳಗ ಬೇಕಾರ ಬಾ ಅಂತ ಅನ್ನಕತ್ತಾರ್ರಿ.
ಹಾ ಹಾ
ತಳಗ ಹೋಗು ನೋಡ್ರಿ ನಾವ.
ಆ ನಮೂನಿ ಮಾತಾಡ್ತಾರ ಈಗ ಅವ್ರ.
ಏನ್ ಮಾಡ್ತೀರಿ ತಗೋರಿ ನೋಡ್ರಿ. ನನಗ್ ಮ್ಯಾಲ ಎತ್ತ ತಳಗಿಳದ ರಗಡಾಗ ಆತ್ ನನಗ.
ಕುರ್ಚಿ ತೊಂಬ.
ನಡ್ರಿ ತೊಗೊಂಬರ್ತಾನ ನಡ್ರಿ.
ಸಾವ್ಕಾರಂದ ದೊಡ್ಡ ತೆಲ್ಲಿ ಮಾತ್, ಮ್ಯಾಲಿಂದ ತೆಳಗ ತೆಳಗಿಂದ ಮ್ಯಾಲೆ ಅಂತ ಕೆಸ್.
ಏ ತಗೊಂಬಾರೋಲೆ ಲಗು ಲಗು, ಎಟ್ಟೊತ್ ಮಾಡ್ತೆ?
ಗಪ್ರಿ ಸಾವ್ಕಾರ, ಮ್ಯಾಲಿಂದ ತೆಳಗ ತೆಳಗಿಂದ ಮ್ಯಾಲೆ ಬರೀ ಇದ ಆತ.
ಹಾ ಇಡೀ
ಅಂದ್ರಿ ಇರ್ ತಗೋರಿ, ಹಿಂದೆಲ್ಲ ನೋಡ್ದ ಧೂಳ್ ಹತ್ತೈತ್ರಿ, ಧೂಳ್ ಹತ್ತೈತ್ರಿ, ಧೂಳ್ ಹತ್ತೈತ್ ಅಂತ ಕೆಲಸ ಜಾಡ್ಸಾಕತ್ತೀನಿ.
ಇಡಿ, ಎರಡ್ ಸಲ ಜಾಡಿಸ್ತಿ ಅದನ್ನ. ಏನ್ ಹೇಳಿ ಅವ ಕೆಳಗದಾರ ಅಂದ್ಲ, ಎಲ್ಲದಾರ ಇನ್ನ?
ಬಾಗಲ ಹಾಕೊಂಡ ಹೋಗ್ಯಾರ, ಮತ್ತೆ ಎಲ್ಲಿ ಹೋಗ್ಯಾರ ನೋಡ್ತಂಗಬ್ರನ. ಏ ಸಾವ್ಕಾರ ಬಂದಾರ ಬರ್ರಿಪ್ಪ ಈಗಾರ ಹೊರಗ
ದೊಡ್ಡ
ಬರ್ರಿ ಹೊರಗ. ಸಂಗವ್ವ ಬಾವಾ ಹೊರಗ ಬಂದಾರ ಸಾವ್ಕಾರ.
ಹುಚ್ಚ ಮಲ್ಲೆ ಎಲ್ಲ ಆಗಲೆಲ್ಲ ಬಂದ್ ಬಾಗಲಾನ ಬಡಿಯಾಕತಾನ, ಒಟ್ಟ ಕೇಳಾಕ್ತಾರಿಲ್ಲ ಬಾವ ಒಂದ್ ಹೋದ.
ಇದೇ ಮರ ಇನ್ನ ಸಂಗವ ನೀನ ಮತ್ತನ ತಡ್ಕೊಳಕ್ ಆಗೋತ್ ನನಗ. ಏ ಸುಮ್ ಕುಂದ್ರಲ್ಲ, ಹಿಂಗ್ ಯಾಕ ಮಾಡತ್ತಾರೆ? ಸುಮ್ ಕುಂದ್ರಲ್ಲ.
ಏ ಹುಚ್ಚಬೇಡ ಒಂದ್ ಹೋದ, ಆ ಪರಿ ಬಾಗಲ ಬಡಿದು ಹೋದನ ತಿಳಿಯಂಗಿಲ್ಲ ನಿನಗ ಒಟ್ಲೇನ್ ಒಂದ.
ಸಾವ್ಕಾರ ಕರೆದ ಬಾ ಸಂಗವನ, ಕರೆದ ಬಾ ಸಂಗವನ ಅಂತ ಧ್ಯಾನ ಮಾಡಾಕತ್ತಿದ್ದ, ಅದಕ್ಕ ಬಂದಿನ್ ನಿನ್ನ.
ಏನೋ ಮಗ ಕರೆದ್ರ ಆ ಪರಿ ಬಾಗಲ ಬಡಿದು ಅಲ್ಲಿ ಬಂದ ತಿಳಿಯಂಗಿಲ್ಲ ನಿನಗ.
ಬಾಗಲ ಆ ನಮೂನಿ ಬಡಿತಾರ, ಬಾಗಲ ಹಂಗ ಬಡಿತಾರ ಮಗನ.
ನಿಮ್ಮ ಸಂಕಟ ತಡ್ಕೊಳಕ್ ಆಗದ, ನೋಡ್ದಾಕ್ ನೋಡಾಕ್ ಆಗದ ಬಾಗ್ಲಾ ಬಾರಿ ಬಂದೇನ ಹಂಗ.
ಆ ಸಾವ್ಕಾರಿಗೆ ಒಂದ್ ಚಿಲ್ಕಾಕೋ ಗತಿ ಇಲ್ಲಲ್ಲಿ. ಹಾ ಅದನ್ನ ಹಾಕಸಲ್ ಮತ್ ನೀ ಅದ್ರಾಗ ನೋಡಿರ
ಸಂಗವ ಸಂಗವ ಸ್ವಲ್ಪ ಸಮಾಧಾನ ತಗೋ, ನಾ ಹೇಳ್ ಸುಮ್ ಕುಂದ್ರ ಅಂದ್ರೆ ಸಮಾಧಾನ ತಗೋರ ಅಂದಿಟ್ಟ ನಾ ಹೇಳ್ತೇನೆ, ಸುಮ್ ಕುಂದ್ರ ಅಂದಿಟ್ಟ.
ಏನ್ ಸಮಾಧಾನ ತಗೋತಾರ್ರಿ ನಿಮಗ?
ಅವ ಏನಾಗೈತಿ, ಎಲ್ಲಾರನು ಕರಿ ಟೈಮ್ನಾಗ ನಿನ್ನೂ ಕರ್ದಾನ ಒಂದಿಟ್ಟ ಬಾಗಲ ಹೆಚ್ಚ ಬರ್ದಾನ ಅಷ್ಟ ನಿಂದ. ಯಾಕಂದ್ರ ಪ್ರೀತಿ ಬಾಳ ಐತಿ, ಸ್ವಲ್ಪ ಸಮಾಧಾನ ತಗೋ.
ಈ ಭಾವನ್ ಮ್ಯಾಗ ನಂಗ ಪ್ರೀತಿ ಏನಲ್ಲ?
ಏ ಏ ಅವನ್ ಮ್ಯಾಗಲ್ಲ, ನನಗ ನಿನ್ ಮ್ಯಾಗ ಸ್ವಲ್ಪ ಬಾಳ ಅಡ್ಜಸ್ಟ್ಮೆಂಟ್ ಪ್ರೀತಿ ಐತಿ, ಅದಕ್ಕ ಸ್ವಲ್ಪ ಸಮಾಧಾನ ತಗೋ.
ಏನ್ ಮಾತಾಡ್ತೀರಿ? ನಾಲ್ಕ್ ಮಂದಿ ಏನ್ರ ಅಂದಾರ ತಿಳಿಯಂಗಿಲ್ಲ ನಿಮಗ?
ಸಮಾಧಾನ ತಗೋರ್ವಾ, ಬೈ ಬಾಯ್ ಮಾಡ್ಬೇಡ ಹಂಗ ಸುಮ್ ಕುಂದ್ರ. ನಾ ಈ ಮನಿ ಮಾಲಾಕದೇನೆ, ಸ್ವಲ್ಪ ಸಮಾಧಾನ ತಗೋ. ಏ ಎಷ್ಟ್ ಹೇಳ್ಬೇಕಲ್ಲ ನಿನಗ, ಬಾಗ್ಲ ಹಂಗ ಬಡಿಯದ ಅದನ್ನ ಹಗರ್ಕ ಎಲ್ಲಾರು ಜೋರ್ ಬಾಗ್ಲ ಬಡ್ದ ನಡಿತೈತಿ, ಸಂಗವ ಮನಿ ಬಾಗ್ಲ ಹಗರ್ಕ ಬಡಿಬೇಕ. ನಿನಗೇನ್ ಗೊತ್ತೈತಿ, ಸುಮ್ ಕುಂದ್ರ ಮಗನ.
ಆಕಿಗೂ ನಿಮ್ ಮ್ಯಾಲೆ ಪ್ರೀತಿ ಐತ್ರಿ, ಅದಕ್ಕ ಬೈತಾವ ನಿಮಗ ಆಕಿ.
ಓ ಪ್ರೀತ್ಲೆ ಬಯಾತ ಇರ್ಲಿ
ಹ್ಞೂ ಅದನ್ನ ತಿಳ್ಕೊರ್ಲ, ನನಗ್ ಬಡಿತೀರಿ ನೀವು.
ಇರ್ಲಿಲ್ಲ, ಸಮಾಧಾನ, ನೀನು ಸಮಾಧಾನ ತಗೋ.
ಯಾಟ್ ಬಡಿಸ್ಕೋಬೇಕ್ ಬಿಡ್ರಿಪ್ಪ, ನಾನು ಬಡಿಸ್ಕೊಂಡ್ ಬಡಿಸ್ಕೊಂಡ್ ಬ್ಯಾಸ್ರಿ.
ಇರ್ಲಿ ಇರ್ಲಿ ಸಮಾಧಾನ ತಗೋ.
ಏ ಊಸ್ ಬಾವ ಏನ್ ಅನ್ನೋದಿತ್ತು ಕೆಸ ಹಂಗ್ ಮಾತಾಡ್ರಿ, ಹಂಗ್ಯಾಕ್ ಮಾತಾಡತ್ತೀರಿ ಅದ ಕುಸ್ಕುಸು?
ಸಂಗವ್ವ ಏನಿಲ್ಲ, ತಲೆ ಕೆಡ್ಸ್ಕೋಬೇಡ, ಸಾವ್ಕಾರ ನಿಂದ ಎಲ್ಲಾನು ಬಗೆಹರಿಸ್ತಾರ, ತಲೆನ ಕೆಡಿಸ್ಕೋಬೇಡ ನೀ.
ಏ ನೀ ಸುಮ್ ಕುಂದ್ರು, ನಾ ಮಾತಾಡ್ತೀನಿ, ಸುಮ್ ಕುಂದ್ರು.
ಹ್ಞೂ ಮಾತಾಡ್ರಿ,
ಸಂಗವ್ವ, ನೀನ್ ನೋಡ್ರಿ ನನಗ್ ಬಾಳ ಅಂದ್ರ ಬಾಳ ನೋವಾಗದತ್ ನೋಡುವ.
ಆಕತ್ ಬಿಡ್ರಿ ನಿಮಗ್.
ಏ ಕುರ್ಸಲ್ಯ ನನ್ ನೋಡ್ರಿ ಯಾಕ್ನು ಇದಕ್ಕೈತೆ ನಿನಗ ನಿನಗ ಬುಡ್ಡಾಗಿ
ಏ ಸಮಾಧಾನ ಸಮಾಧಾನ ತಗೋ, ನಾ ಹೇಳದೆ ತಿಳ್ಕೊಲ್ಲ ಒಂದಿಟ್ಟ. ಏನು ಮಾರ ಇಕ್ನು ಹಂಗ ಮಾತಾಡತ್ತಾರಲ್ಲ, ಸ್ವಲ್ಪ ಸಮಾಧಾನ ಕೇಳ, ಸ್ವಲ್ಪ ಸಮಾಧಾನ
ಮತ್ತ ಮಾತಾಡು ಮಾತಾಡೋದಿಲ್ಲ ನೀನು.
ಸಂಗವ್ವ ಸಮಾಧಾನ ಸಮಾಧಾನ.
ಕೇಳ.
ಏ ಹಲ್ಕಟ್ ಬಾವ ನನ್ ಮುಡ್ತೀನಿ.
ಲೇ ಮಾಬು ಹುಚ್ಚುಳೆ ಮಗನ, ಸುಮ್ ಕುಂದ್ರ. ನೀ ಮುಟ್ಟದ್ ಬಿಟ್ಟಿದ್ ಯಾಕೆ ಮಾಡತ್ತಲ್ಲೇ? ಮುಟ್ಟದೆಲ್ಲ ನಾ ಮಾಡ್ಬೇಕ್ಲೇ, ಸುಮ್ ಕುಂದ್ರ ಮಗನ.
ಹಿಂಗಾತೇನ್ರಿ? ಆಯ್ತ್ ತಗೋವ, ಎಲ್ಲಾ ಸಾವ್ಕಾರ ನೋಡ್ಕೋತಂತ ಚಂತಾಗೆ ಮೂರ್ತಿ ಕ್ಯಾಸ.
ಏನ್ ನೋಡ್ಕೋತಾನ ಹಳಿ ಹೊಚ್ಚೋಡ? ಹಾ, ಮತ್ ನೋಡ್ಕೋತಾನಂತಾನಂದ್ರ ನನ್ ಮಗ ಇಲ್ಲ ನೋಡ್ಕೋಕ
ಹಂಗವ ಸಮಾಧಾನ ತಗೋ. ನೀನ್ ನೋಡ್ರ ನಿನ್ ಯವ್ವ, ನಿನ್ನ ಮಗ ಅದಾನ, ನಿನ್ನ ಮಗ ಅದಾನು?
ಅದಾನಲ್ರಿ.
ಏನ್ ಮಾಡ್ತಾನ ನನ್ಗೆ ಹೇಳೇ ಇಲ್ಲಲ್ಲ, ಇವಕ್ಕೆ ಮಗ ಅದಾನ್ಲೇ.
ನನಗೇನ್ ಗೊತ್ತ್ರಿ ಸಾವ್ಕಾರ, ನಿಮಗ ಗೊತ್ತಿಲ್ಲ. ಸಂಘ ವಿಷಯ ಎಲ್ಲಾ ನಿಮಗ್ ಗೊತ್ತಿರ್ತೈತಿ, ನನಗ ಇರ್ತೈತಿ ಗೊತ್ತ.
ಲೇ ಅಂತದ್ದೇನ್ ಆಗಿಲ್ಲ ಲೇ, ಸುಮ್ ಕುಂದ್ರಲೇ. ಆಕೆ ಮಗ ಇದ್ ನನ್ಗೂ ಗೊತ್ತಿಲ್ಲ, ಸುಮ್ ಕುಂದ್ರ. ನಿನ್ನ ಮಗ ಏನ್ ಮಾಡ್ತಾನವ
ಬಾರ್ ಅಂಗಡ್ಯಾಗ ಕೆಲ್ಸಕ್ಕೆ ಹೋಗನವ.
ನೋಡ್, ಅದಕ್ಕ ನನ್ ಜೀವನ ಮರಗ್ತೈತಿ ಮಾರ.
ಸಾವ್ಕಾರ
ಬಾರ ಅಂಗಡಿ ಕೆಲ್ಸಕ್ಕೆ ಹೋಗ್ತಾನ ಲೇ ಮಗನ, ಸುಮ್ ಕುಂದ್ರ.
ಅಂಗಡ್ಯಾಗಂತ್ರಿ
ಆ ಪಾಪ ಬಾರ ಅಂಗಡಿ ಕೆಲ್ಸಕ್ಕೆ ಹೋಗ್ತಾನಂತ ಅದನ್ನ ನೋಡೋಣ, ನನಗ್ ಮತ್ತ ಕಣ್ಣ ನೀರ್ ಬಾಳ್ ಬರ್ತ.
ಬರ್ತೈತ್ ತಗೋರಿ ನಿಮಗ. ಇಂಥವ್ರನ್ ಕಂಡ್ರ ಪ್ರೀತಿ ಉಕ್ಕುಕ್ಕೆ ಉಕ್ಕುಕ್ಕೆ ಹರಿತೈತಿ. ನಿಮಗೂ ಪಾಪ ಏನ್ ಸತ್ತ ಸಣ್ಣೊಂದಿರ್ತ
ಹಗಲ ಅನ್ಬ್ಯಾರ್ದು, ಹೇಳ್ತಿ ಸತ್ತಾಳ ಸತ್ತಾಳ ಹಗಲಲ್ಲ ಯಾಕನ್ನತ್ತೆ, ಸುಮ್ ಕುಂದ್ರ ಸಂಗವ.
ಸತ್ತದನ್ನ ಕರಿ ಐತಿರಲ್ಲ ಮತ್ತ.
ಅದಕ್ಕ ನೀನ್ ನೋಡ್ರ ನನಗ ಬಾಳ ಅಂದ್ರ ಬಾಳ ಅಯ್ಯೋ ಅನ್ಸದ ಜವ ಯವ್ವ.
ಏ ಕುರ್ಸಲೆ ಎಟ್ಟಿ ಹೇಳ್ಬೇಕ ನಿನಗ? ಮತ್ತ ಅಲ್ಲಿಗೆ ಬರ್ತೀಯಲ್ಲ. ಹಾ, ಗಂಡ ಸತ್ತಾನಂತ ಮಕ ತೋರ್ಸಿಲ್ಲ ಇನ್ನೋರಿಗೆ ಯಾರಿಗೂನ, ಹಂಗ ಅಡ್ಡಾಡ್ತಾನೆ.
ಹೌದ್ರಿ ಸಾವ್ಕಾರ, ನಾನು ಇನ್ನೂ ಮಟ್ಟ ಆಕಿನ ಮಕಾನ ನೋಡಿಲ್ಲ.
ಹೌದು, ಈಕೆ ಮಕ ನೋಡ್ಲಾರ್ದ ಹಿಂಗದಾಳಲ್ಲಿ, ಮಕ ನೋಡಿ ಬಿಟ್ಟಿದ್ರ
ಮಕ ನೋಡ್ರಿ. ಇರ್ಲಿ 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 ಇರ್ಲಿ.
ಏ ಸಂಗ್ಯಾ, ಹಂಗ್ಯಾಕ್ ಮಾಡದಲ್ಲಿ ಅವ? ಇತನಾಗ ಇದನ್ನ ಕರ್ದತ ನಂಗ.
ಏ ಇಲ್ರಿ, ಹಂಗೇನಿಲ್ಲ. ಅದ ನಿಮ್ಮ
ಮತ್ ಹಂಗ್ಯಾಕ್ ಮೈ ಮುರಿಯಾಕತ್ತ ನಾವ್ ಹಿಂಗ ಹಿಂಗ
ಸಂಗವ ಸಮಾಧಾನ ತಗೋ, ಸಮಾಧಾನ ತಗೋ, ಏನಿಲ್ಲ ತಗೋ.
ಆ ಕುಂತ ಕುಂತ ನಡ ನೋಸಾಕತ್ತ.
ನಾವ್ ಹಂಗ ಏನೋ ಮಾತಾಡಿದ್ವಿ, ಏನ್ ತಲಿ ಕೆಲ್ಸಕೊಳಕ್ ಹೋಗ್ಬೇಡ. ನಿನ್ಗೇನ್ ಕಷ್ಟ ಇದ್ರು ನನ್ ಮುಂದ್ ಬಂದ್ ಹೇಳ, ನಾ ಬಗೆಹರಿಸ್ತೇನೆ.
ನಿನ್ ಮುಂದೆ ಎದಕ್ಕೆ ಹೇಳ್ಬೇಕ ಬಾವ ಊರ್ ಬಸ್ಯ? ಹಾ, ನನ್ ಮಗ ದುಡಿತಾನ ಅಂತ ಹೇಳಿಲ್ಲ, ಮತ್ ನೀ ಯಾವ ನನಗ?
ನಮ್ ಸಾವ್ಕಾರ, ನಮ್ ಸಾವ್ಕಾರ ಇವ.
ಸಮಾಧಾನ.
ನೀನ್ ಸಾವುಕಾರ ಇದ್ರ ನಿನ್ ಕಡೆ ಇಟ್ಕೋ ಅವನ್ನ.
ನಿಮ್ಗೂ ಸಾವ್ಕಾರನಲ್ಲ ಮತ್ತ.
ಬಾಡಿಗೆ ಕೊಟ್ಟಾನ ಅನ್ನೋದಟ್ಟ, ಬಾಡಿಗೆ ತಿಂಗಳ ತಿಂಗಳ ಕೊಡ್ತಾನಿಲ್ಲ ಅವಂಗ ಕರೆಕ್ಟ್.
ಮತ್ತ
ಮತ್ ಅವನೇ ನನ್ನ ಮುಲಾಜ ಕೊಡ್ಲ ಅವಂಗ.
ಮತ್ತ ಮಾಲ ಅಲ್ಲ ಅಲ್ಲ ಅವ
ಏ ಯಪ್ಪ ಗಪ್ಪರುಲೆ, ಇನ್ನೇನ್ ನನ್ನೇನ್ ಚಪ್ಪಲ್ ತಗೊಂಡ್ ಬಡಿಯಂಗ ಮಾಡತ್ತಾಳ, ಗಪ್ರು ನಟ್ಟ.
ಅಲ್ರಿ ಸಾವ್ಕಾರ, ಮತ್ತ ಅಕ್ಕಿ ಮಾಲಕ್ ನೀವರ್ಲ.
ಏ ಸುಮ್ ಕುಂದ್ರಲಿ, ನಾನು ಹಂಗ ಬಾಳ ಇದ್ರಲ್ಲಿ ಅಂತಿರ್ತೇನೆ, ಅವೆಲ್ಲ ಏನಿಲ್ಲ ಗಪ್ಪಿರು.
ಏ ಪಾವ ಬಸ್ಯ, ನನ್ ಮಾಲಕ್ ಅನ್ಬೇಡ, ನನ್ ಮನಿ ಬಾಡಿಗೆ ಬಾ ಚಂದಾಗ ಮಾತಾಡು ಮಾತಾಡ್ತಿ.
ಆಹಾ, ಮನಿ ಬಾಡಿಗೆ ಮಾಲಕ.
ಏ ಮೊದಲ ಮನದ ಬಾಡಿಗೆ ಸುಮ್ ಕಳ್ಸುಲೆ ಮಾರಾಯ, ಕಳ್ಸಕ ನಾ.
ಹೋಲ್ ಬಿಡುವ, ಬಾಡಿಗೆರ ಕೊಟ್ಟು ಬಿಡ ಕಡೆ.
ಬಾಡಿಗೆ ಗಿಡಿಗೆ ಏನ್ ಕೊಡಕ ಆಗಲ್ಲ ನೋಡಪ್ಪ ಈಗ.
ಯಾಕ
ಅಲ್ಲ, ಚಿಲ್ಕ ಹೋಗೈತೆ ಮಗನ, ಅದನ್ನು ದಡ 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 ಬಡದ ಕ್ಯಾಸ ಅದನ್ನು ಮುರಿದು ಕುಂತೀಗ.
ಲೇ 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 ಏನಲೆ ಎಲ್ಲಾ ಮನಿ ಹಣೆ ಬಾರ ಇಟ್ಟ ಇಟ್ಟಿ ಬಿಟ್ಟೆ ನನಗ.
ಏ ಸಾವುಕಾರ, ನಿಂಗ್ ಬಾಡಿಗೆ ಬೇಕಾತಂದ್ರ ಪೂರ್ತಿ ಮನಿ ಪಾಲ ರಿಪೇರಿ ಮಾಡಸ, ಆಮ್ಯಾಗ ಬಾಡಿಗೆ ತಗೊಂಡೋಗ.
ಹ್ಞೂ ಆಯ್ತವ್ರ, ನಿನ್ ಕೈ ಮುಗಿತೀನಿ, ನೀ ಹೋಗಿನಿ.
ಸಾವ್ಕಾರಿ, ನಾ ಹೋಗ್ತೇನ್ರಿ ರಿಪೇರಿ ಮಾಡ್ಸಕ.
ಏನ
ಏ ಸುಮ್ ಕುಂದ್ರ, ಈ ಮನಿಗೆ ನಾನಾ ಒಬ್ಬ ಹೋಗ್ಬೇಕು, ಬ್ಯಾರೆದವ್ರು ಕಳ್ಸಂಗಿಲ್ಲ. ನೀ ಏನಿದ್ರು ಊರ್ ಮಂದಿ ಇದೆಲ್ಲ ಮನಿಗಳು ಅದಾನ, ಅಲ್ಲಿ ನೀ ಹೋಗೋದು.
ಮತ್ತ ಅಲ್ಲಿ ಹೋಗಂದ್ರ ಬ್ಯಾಡ ಅಂದ್ರಿ.
ಸಂಗಮ ಸಂಗವನ್ ಮನಿಗೆ ಎಟ್ಟ ನಾ ಹೊಕ್ಕಿನೋ.
ಅದ್ ಅದೆಲ್ಲ ಬಿಡ್ರಿ, ಅದನ್ನ ರಿಪೇರಿ ಯಾವಾಗ ಮಾಡಿಸ್ತಾರೆ ಹೇಳ್ರಿ ನನಗ.
ಆ ಇವತ್ತ ಬರ್ತೀನಿ ತೋ ನಾನ.
ಮೊದ್ಲ ಬ್ಯಾಸಿಗೆ ಚಾಲೂ ಐತೆ, ಗಾಳಿ ಬರೋತ್ ಒಳಗ, ಫ್ಯಾನ್ ಬಂದಾಗೈತೆ, ತಿಳಿಯಂಗಿಲ್ಲ.
ಹೂನ ಹೂನ ಸಂಗವ್ವ, ಹೂನ ಸಂಗವ್ವ, ನಾನ ಬರ್ ನಾನ ಬರ್ತೀನೋ ರಾತ್ರಿ ಹೋ ನಾ ಬರ್
ಸಾವ್ಕಾರ,
ಒಂದ್ ತಾರೀಕ ಆತಂದ್ರ ರೊಕ್ಕ ಇಸ್ಕೊಂಡ್ ಬರ್ತೀರಿ ಇಲ್ಲಿ.
ಸಂಗವ್ವ ರಾತ್ರಿ ನಾನ ಬರ್ತೀನಿ ಹೋಗ.
ಯವ್ವ
ರಾತ್ರಿ ಅದಕ್ ಬರ್ತೀವ ಕುರ್ಸಾಲೆ? ಹಾ,
ಸಾವ್ಕಾರ ಸುಮ್ಮನೆ ಇರ್ರಿ, ನನಗ್ ಬೈತಿರ್ತಾರೆ ಈಗ.
ರಾತ್ರಿ ಬರ್ತಾನಂತ ಬಾವ ಬಾವ ತಿಳಿಯಂಗಿಲ್ಲ.
ಸುಮ್ಮನೆ ಇರ್ರಿ, ಹೋಗ್ಲಿ ಎಲ್ಲ.
ನಾಳೆ ಮುಂಜೆ ನಾಳೆ ಮುಂಜಾನೆ ಬರ್ತೀನಿ ಹೋಗವ್ವ.
ಯವ್ವ ಸಂಗವ್ವ
ಅದನ್ನ ಏನ್ರ ಒಂದ್ರ ಫಲ ಮಾಡಿಸ್ಕೊಡ ಈಗ ಹೇಳ್ತಾನ ನೋಡ.
ಹ್ಞೂ ಹ್ಞೂ ಆಯ್ತು ತೋರ, ಮಾಡಿಸ್ಕೊಡ್ತೀನಿ ಹೋಗ್, ಮುಂಜಾನೆ ಬರ್ತೇನೆ ಹೋಗ್.
ಹೋಗುವ ಹೋಗ ಕಡೆ ಸುಮ್ಮನೆ ಇರ್ರಿ.
ಏನ್ ಲೇಕಿ ಈ ನಮೂನಿ ಮಾತಾಡ್ತಾರಲ್ಲ, ಯಾವಾಗೂ ಮಾತಾಡಕ್ಕಿಲ್ಲ.
ಮತ್ತ ಆ ನಮೂನಿ ಮಾಡಾಕತ್ತೀರಿ ನೀವು ಆಕಿಗೆ. ಸುಮ್ಮನೆ ಇರ್ರಿ ಒಂದಿಟ್ಟ.
ಏ ಮಲ್ಯ, ಆ ಸಂಘವನ್ ಒಳ ಹಾಕೋಬೇಕಂದ್ರ ಆಕಿ ಹಿಂಗ್ ಮಾತಾಡ ಕ್ಯಾಸ ಬೈದ್ ಕ್ಯಾಸ್ ಹೋಗ್ಬಿಟ್ಲ. ಇನ್ನೇನ್ ಮಾಡವ, ಇನ್ ಮ್ಯಾಗ್ನವ್ರದ್ದು ಬಾಡಿಗೆ ಇಸ್ಕೋದೈತಿ. ಈಗ ಪೈಲ ಹಿಂಗ್ ಇಸ್ಕೋ, ಇವ ಹೋದನು ಇಲ್ಲ.
ಹೊಡೆದು ಹೋದಳ್ರಿ ನನಗ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ. ಇವ
ಎಲ್ಲಾರು ಬಡಿಯೋರು ಅದ್ರ ನಮ್ಮದು ಇದು ಇದು ಒಂಟೆ ತಗೊಂತ ಏನ್ ಮಾಡ್ತಿರ್ತೀವಿ
ಇರ್ಲಿ ತಗೋರಲೆ, ಹೋಗ ಕರಿ ಹೋಗ ಹೋಗ
ಇವ್ ತಲ್ಯ ಎರಡ್ ಸಲ ಹೇಳಾಗತ್ತೆ, ನಿಮ್ ಬಗಲ ಬಾರಿಸಿ ಬಾರಿಸಿ ಒಟ್ಟ ಬರಾಕತ್ತ ಇರ್ಲ ಅವ್ನು.
ಕರಿ ಕರಿ ಲಘು ಕರಿ ಲಘು ಕರಿ.
ಕಲ್ಲಪ್ಪಣ್ಣ ಕಲ್ಲಪ್ಪಣ್ಣ ಬಂದ್ಯಪ್ಪ, ಬಾಡಿಗೆ ಹೋಣ, ಸಾವ್ಕಾರ ಮಾಲಕರು ಬಂದಾರ.
ಏನು ಬರೀ ಬಾಡಿಗೆದಟ್ಟ ವಿಚಾರ ಮಾಡ್ನಿ ಅಲ್ಲೋಲೆ. ಪೈಖಾನೆಕ್ ಒಂದು ಬಾಗಿಲಿಲ್ಲ, ಒಂದು ಚಿಲಕ್ಕಿಲ್ಲ, ವ್ಯವಸ್ಥೆ ನೀರಿನ ವ್ಯವಸ್ಥೆ ಇಲ್ಲ. ನಾ ಮುಳುವಾದಾಗ ಮಕ್ಕೊಂದ ಆಪರೇಷನ್ ಮಾಡಿಸ್ಕೊಂತ್ಯಾರ. ನಿಮ್ದೇನು ಮಾರ್ಯ ಕಿರಿಕಿರಿ? ಏನ್ ಒಂದ್ ತಿಂಗಳು ಸ್ವಲ್ಪ ತಡ್ಕೋರೇಟ್. ಏನ್ ನಮ್ದ ದವಾಖಾನಿದ ಪ್ರಾಬ್ಲಮ್ ಅದಾವ ಏನ ದಯ್ಯ ಅಂತ ಒಂದ್ ತಿಂಗಳ ಕೂಡ ಬಂದೇ ಬಿಡ್ತಿರಲ್ಲ.
ಏ ಎಲ್ಲಾರು ಹೆಂಗನಾದ್ರ ಬಾಡಿಗೆ ಇಸ್ಕೊರ್ಲೆ.
ಅದಕ್ಕ ವಾಸ ಬರಾಕತ್ತೈತೆ ಅನ್ನದ.
ನೋಡು, ನಿಮ್ ಗೌಸರಕ್ ಪಟ್ ಪಟ್ ಹಂಗಾರ ತಕ್ಕೊಂಡ್ ಬಂದೆ ನೋಡಿ. ಹೇಳಿ ಏನ್ ವಿಷಯ?
ಬಾಡಿಗೆ ಕೊಟ್ಬಿಟ್ ನಾ ಹೊಕ್ಕೆ ಹೋಗ್ತಾರೆ.
ಏ ಬಾಡಿಗೆ ಇಲ್ಲ ಈ ತಿಂಗಳ. ಏನ್ ನಿಮ್ದು ನೀರಿಲ್ಲ ಎಲ್ಲ ಏನ ಚಿಲಕಿಲ್ಲ ಸಂಡಾಸ್ಕ. ಈ ಹೊರಗಿನ ಬಾಗಲ ಹಾಕಿ ಮಕ್ಕ ಕುಂಡ್ರಾಕ ನಾ.
ಇಲ್ ತೋ, ಮುಂದಿನ ಸಲ ಬರ್ತೇವಲ್ಲ ಅವಾಗ ಚಿಲ್ಕ ತಗೊಂಡ ಬರ್ತೇನ ಹಾಕಾಕ.
ಈಗ ಬಾಡಿಗೆ ಗಿಡಿ ಏನ್ ಕೊಡಂಗಿಲ್ಲ. ಏ ಮಲಕ, ಬಾಡಿಗೆ ತಗೋಲನ ಹೇಳ್ತಾರ, ಮುಂದಿನ ತಿಂಗಳ ಕೊಡ್ತಾನ ನಡ್ರಿ.
ಕೊಟ್ಟು ಬಿಡು
ದವಾಖಾನಿ ಖರ್ಚು ಹತ್ತೈತಿ ತಮ್ಮ, ದವಾಖಾನಿ ಖರ್ಚು ಹತ್ತೈತೆ.
ಕಲ್ಲಪ್ಪಣ್ಣ. ಸಾವ್ಕಾರ್ ಸಾವ್ಕಾರ್ ಬಾಡಿಗೆ ಸಾವ್ಕಾರ ಏನ್ರಿ ಕಸ್ ಅಲ್ಲಿ ಕಸ್ಬರಿಗ್ನ ತಗೊಂಡ್ಲ ಅವ.
ಬಾಡಿಗೆ ತಗೋತಾನ ನಡ್ರಿ. ಇದ ಇದೊಂದ್ ತಿಂಗಳ ಹೆಂಗಾರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ನಡ್ರಿ. ನಡಿವಲ್ಲಿ ಎಷ್ಟು ಸ್ವಲ್ಪ ಸಂಘರ್ಷ ಆಗೈತಿ ಮತ್ ನನಗ್ ಗೊಳ್ಳಮಳ.
ಏ ಮುಂದಿನ ತಿಂಗಳು ಇಸ್ಕೊಂಡ್ರ ನಡಿ, ಅವ್ನ್ ಕಸಬರಿ ತೊಗೊಂಡ ಕೈಯಾಗ ನಡಿ.
ನೋಡು ಏನ ನೋಡ್ಯಾರ ಕೂಡೊಂದಿಟ್ಟ ಏನಾರ.
ಈ ತಿಂಗಳಿಲ್ಲ ಮಾರ್ಯ, ಮತ್ ಹೇಳಕ್ ಆಗೈತ್ ನನಗ. ತೆಗಿ ನಡಿಯೋ ಸ್ವಲ್ಪ ಮೊದ್ಲು ಮುಳುವಾದ ಆಗೈತ್ ನನಗ.
ಚಲೋ ಗಂಟೆ ಬಿಡುತ್ತೆ. ಏನ್ ನಡಿ ಓ ಸಾವ್ಕಾರ, ನಡಿ ಓ. ಇನ್ನೊಂದ್ ಬಂದ ಕೊಡ್ತೀನಿ ನೋಡಿ, ಮುಂದೆ ತಿಂಗಳ ಒಂದ್ ತಾರೀಕು ತಪ್ಪಂಗ್ ಬಂದ್ರಿ. ಸಾವ್ಕಾರ, ಗೊಮ್ಮನಾಗತ್ತೆ ನನಗೆ ನಿಂದ್ರಾಕಾಗತ್ತ ಅಂತ ಹೋಗಾಗ.